ನಮಸ್ಕಾರ ವೀಕ್ಷಕರೇ. ಇವತ್ತು ಅಮ್ಮನ ಮಾತಾಡ್ಸೋಕ್ಕಿಂತ ಮುಂಚೆ ಒಂದು ವಿಶೇಷ ವಿಷಯವನ್ನ ಮೊದಲು ನಿಮಗೆ ತಿಳಿಸ್ಕೊಡ್ತೀನಿ. ಅಫ್ಕೋರ್ಸ್ ಅಮ್ಮ ಅವರ ಎಕ್ಸ್ಪೀರಿಯನ್ಸು, ತನ್ನ ಫ್ಯಾಮ್ಲಿಲಿ ಆದಂತಹ ಬದಲಾವಣೆ, ಇದನ್ನೆಲ್ಲದನ್ನು ಕೇಳೋದು ತುಂಬಾ ರೋಚಕವಾಗಿದೆ, ಕಲಿಯೋಕ್ಕೂ ತುಂಬ ಇದೆ. ಬಟ್ ನಾವು ನಮ್ಮ ಮಕ್ಕಳಿಗೆ ಗೋಲ್ ಸೆಟ್ಟಿಂಗ್ ಮಾಡ್ಕೋಬೇಕು ಅನ್ನೋದನ್ನ ತುಂಬ ನಕಾರಾತ್ಮಕವಾಗಿ ಎಷ್ಟೋ ಸತಿ ತಲೆಗೆ ತುಂಬ್ತಾ ಇರ್ತೀವಿ, ಅಥವಾ ನಾವು ಅದೇ ಥರ ನಕಾರಾತ್ಮಕವಾಗಿ ಗುರಿಯನ್ನ ಅರ್ಥ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಇದರಲ್ಲಿ ಎರಡು ಪ್ರಮುಖ ಭಾಗಗಳನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಒಂದು goal that comes out of desperation and goal that comes out of inspiration ಅಂತ ಹೇಳ್ತೀವಿ. ಅಂದರೆ ಒತ್ತಡದಿಂದ ಜನ್ಮ ತಾಳುವ ಗುರಿಗಳು ಮತ್ತು ಒಂದು ರೀತಿಯ ಪ್ರೋತ್ಸಾಹದಿಂದ, ಒಂದು ರೀತಿಯ ಇನ್ಸ್ಪಿರೇಷನ್ ಇಂದ ಹೊರಗಡೆ ಬರುವಂತಹ ಗುರಿಗಳು. ಯೂಶಲಿ ಒತ್ತಡದಿಂದ ಜನ್ಮ ತಾಳುವ ಗುರಿಗಳು ತಾತ್ಕಾಲಿಕವಾಗಿ ತುಂಬಾ ಖುಷಿ ಕೊಟ್ಟರು, ಜೋಶ್ ಕೊಟ್ಟರು, ಲಾಂಗ್ ರನ್ನಲ್ಲಿ ಭಯ, ಅಸಮಾಧಾನ, ಉದ್ವೇಗ, ಚಡಪಡಿಕೆ, ಗಾಬರಿ ಮತ್ತು ಎಷ್ಟೇ ಅದನ್ನು ಪಡ್ಕೊಂಡ್ರು ನೆಮ್ಮದಿ ಇಲ್ಲ, ಇನ್ನೂ ಬೇಕು ಅನ್ನೋ ಸ್ಥಿತಿಗೆ ನಮ್ಮನ್ನು ದೂಕತ್ತೆ. ಈ ಇನ್ಸ್ಪಿರೇಷನ್ ಇಂದ ಬರುವಂತಹ ಒಂದು ರೀತಿಯ ಅಂತರ್ ಮನಸ್ಸಿನ ಪ್ರೋತ್ಸಾಹದಿಂದ ಹುಟ್ಟುವಂತಹ ಆಧ್ಯಾತ್ಮಿಕ ಗುರಿಗಳ ರೀತಿ ಇರುವಂತಹ ಗುರಿಗಳು ಸಮಾಧಾನ, ಪ್ರೀತಿ, ಸೌಹಾರ್ದತೆ, ಖುಷಿ ಅಷ್ಟೇ ಅಲ್ಲ, ನಮ್ಮ ಗುರಿ ಸಂಪೂರ್ಣವಾಗುವಂತಹ ಆನಂದದ ಜೊತೆಯಲ್ಲಿ ಸುತ್ತ ಇರೋರು ಎಲ್ರಿಗೂ ನೆಮ್ಮದಿ, ಖುಷಿ, ಏಳಿಗೆಯನ್ನ ತಂದ್ಕೊಡುತ್ತೆ. ಬಟ್ ಎಷ್ಟೋ ಸತಿ ಕೆಲವು ಗುರಿಗಳನ್ನ ನಾವು ಎಷ್ಟೇ ಒತ್ತಡದಿಂದ ಅದು ಜನ್ಮ ತಾಳ್ಬಾರ್ದು ಅಂತ ಅನ್ಕೊಂಡ್ರು ಕೆಲವು ಸಂದರ್ಭಗಳು ಹಾಗೆ ಸಿಕ್ಕಾಕೊಳ್ಳೋ ಥರ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರಿಗೋ ಒಂದು ಸಾಲ ಇತ್ತು ಅಂತ ಅನ್ಕೊಳ್ಳೋಣ. It is coming out of desperation, ತೀರಿಸ್ಬೇಕು, ಅದರಿಂದ ತೊಂದರೆ ಆಗ್ತಾ ಇದೆ ಅಂತ. ಯಾರಿಗೆ ತಾನೇ ಅದು ಆನಂದ, ಖುಷಿ, ಲವಲವಿಕೆ ಎಲ್ಲ ಕೊಡುತ್ತೆ? ಖಂಡಿತ ಇಲ್ಲ. ಬಟ್ ಆ ಒತ್ತಡದ ಗುರಿಯನ್ನ ಪಾಸಿಟಿವ್ ಗುರಿಯನ್ನಾಗಿ ಮಾಡಬಹುದು. ಹೇಗೆ ಅನ್ನೋ ರಹಸ್ಯ ಆಮೇಲೆ ಹೇಳ್ತೀನಿ. ಯಾಕೆ ಈ ಎರಡು ಲಿಸ್ಟ್ ತುಂಬಾ ಮುಖ್ಯ ಅಂದ್ರೆ, ನೀವು ಎಷ್ಟೇ ಒತ್ತಡದಿಂದ ಬರುವ ಗುರಿಯನ್ನ ಚೇಸ್ ಮಾಡಿ ಓ ನಾನು ಗೆದ್ದೆ ಅಂತ ಅನ್ಕೊಂಡ್ರು ಅದು ಕ್ಷಣಿಕ. ಬೇಕಾದ್ರೆ ಕಣ್ಮುಚ್ಚಿ 2 ನಿಮಿಷ ವಿಡಿಯೋ ಪಾಸ್ ಮಾಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ಅಂಡ್ ಎಸ್, ಈ ವಿಡಿಯೋ ಮುಗಿಯೋ ಅಷ್ಟರಲ್ಲಿ ನೀವು 2 ನಿಮಿಷ ವಿಡಿಯೋ ಪಾಸ್ ಮಾಡಿ ಒಂದು ಪೇಪರ್ ತಗೊಂಡು ಮಧ್ಯದಲ್ಲಿ ಒಂದು ಲೈನ್ ಎಳೆದು ಒತ್ತಡದಿಂದ ನನ್ನ ಜೀವನದಲ್ಲಿ ಯಾವ್ಯಾವ ಗುರಿ ಹುಟ್ಟಾಕೊಂಡಿದ್ದೀನಿ ಮತ್ತು ಒಂದು ರೀತಿ ಇನ್ಸ್ಪಿರೇಷನ್ ಇಂದ ಯಾವ್ಯಾವ ಗುರಿ ನನ್ನಲ್ಲಿ ಇದೆ ಅನ್ನೋದನ್ನ ಸೆಪ್ರೇಟ್ ಸೆಪ್ರೇಟ್ ಲಿಸ್ಟ್ ಮಾಡಿ, ಅದಾದ್ಮೇಲೆ ಹೇಗೆ ಎಲ್ಲ ಗುರಿಯನ್ನು ಪಾಸಿಟಿವ್ ಆಗಿ ಮಾಡ್ಕೋಬಹುದು ಮತ್ತು ಯಾವುದೇ ಗುರಿ ಸಾಧನೆಯ ಹಿಂದೆ ಇರುವ ಉದ್ವೇಗ, ಒತ್ತಡ, ಗಾಬರಿ, ಚಡಪಡಿಕೆ, Anxiety, ಅದರಿಂದ ಬರುವ ನಾನಾ ವಿಚಿತ್ರವಾದ ಕಾಯಿಲೆಗಳು, ಜಗಳಗಳು, ಅಸಮಾಧಾನಗಳನ್ನ ಬೇರ್ ಸಮೇತ ಹೇಗೆ ಕಿತ್ತಾಕೋದು ಅಂತ ಹೇಳ್ಕೊಡ್ತೀನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಾನು ಗುರಿ ಬಗ್ಗೆ ಹೇಳ್ತಾ ಇದ್ದೆ. ನಾವು ಪೋಷಕರಾಗಿ ನಮ್ಮ ಮಕ್ಕಳೆಲ್ಲ ಒಳ್ಳೊಳ್ಳೆ ಗುರಿ ಸಾಧನೆ ಮಾಡಬೇಕು ಅಂತ ಯಾವ ತಂದೆ ತಾಯಿ ತಾನೇ ಇಷ್ಟ ಇರಲ್ಲ. ಆದ್ರೆ ನಾವು ಹೇಳ್ಕೊಡ್ದೇ ಇದ್ರೂ ಕೂಡ ಎಷ್ಟೋ ಸತಿ ಮಕ್ಕಳು ಒಂದು ಚಿಕ್ಕ ಎಕ್ಸಾಮ್ ಅನ್ನೋ ಪುಟಾಣಿ ಗುರಿನ ಅಚೀವ್ ಮಾಡ್ಬೇಕಾದ್ರೂ ಸಿಕ್ಕಾಪಟ್ಟೆ Anxiety, ಪ್ಯಾನಿಕ್ಕು, ಫಿಯರು, ನೆಗೆಟಿವ್ ಥಾಟ್ಸ್ಗೆ ಒಳಗಾಗ್ಬಿಡ್ತಾರೆ. ಸೊ ನಿಮ್ಮ ಮನೆಯಲ್ಲಿ ಈ ಥರದೊಂದು, ಅಫ್ಕೋರ್ಸ್ ನಾವು ಮಗು ಹೆಸರಾಗ್ಲಿ ಅದನ್ನು ಹೇಳೋದು ಬೇಡ, ಬಟ್ ಆ ಥರದ ಅನುಭವಗಳನ್ನು ನೋಡಿ ಅದನ್ನು ಮಗು ಗೆದ್ದಿರೋ ಅನುಭವ ನೀವು ನೋಡಿರೋದ್ರಿಂದ ಹೇಗಿತ್ತು ಈ ಅನುಭವ, ಯಾವ ಥರ ಸಮಸ್ಯೆಗಳಾಗ್ತಾ ಇತ್ತು, ಯಾವ ಥರ ಇದೆ, ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮ ಅನುಭವ ಹೇಳೋದಾದ್ರೆ.
ನಮಸ್ತೆ, ನನ್ನ ಹೆಸರು ರಂಜಿನಿ ಸೋಮಶೇಖರ್ ಅಂತ. ನನ್ನ ಮಗಳು SLCಗೆ ಬರ್ತಿದ್ದಂಗೆ ತುಂಬ ಭಯ ಬೀಳ್ತಾ ಇದ್ಲು ಮತ್ತು ಹೆದರ್ತಾ ಇದ್ಲು. ಯಾರ ಹತ್ರನೂ ಮಾತಾಡೋದಕ್ಕೆ ಹೆದರ್ತಾ ಇದ್ಲು. ಟೀಚರ್ಸ್ ಅಂದರೆ ಭಯ ಪಡೋಳು, ಎಕ್ಸಾಮು ಟೆಸ್ಟ್ಗೂ ಹೆದರ್ಕೊಳ್ಳೋಳು. ಟ್ಯೂಷನ್ಗೆ ಸೇರ್ಕೋತೀಯ ಅಂದರೆ ಅದಕ್ಕೂ ಭಯವಿಲ್ಲ, ನಾನು ಎಲ್ಲೂ ಹೋಗಲ್ಲ ಅಮ್ಮ ಅಂತ. ಆಮೇಲೆ ನನ್ನ ಕಸಿನ್ ಒಬ್ಬರು ನಿಮ್ಮದು ಇದ್ರ ಬಗ್ಗೆ ವೆಲ್ನೆಸ್ ಬಗ್ಗೆ ಹೇಳಿದ್ಮೇಲೆ, ಪೂರ್ವಿ ಮೇಡಮ್ನ ಕನ್ಸಲ್ಟ್ ಮಾಡಿ ಅಕ್ಕ ಅಂತ ಹೇಳಿದ್ಮೇಲೆ ನಾನು ಇಲ್ಲಿಗೆ ಬಂದೆ Samrudhiಗೆ.
ಡೀಟೇಲ್ಸ್.
ಆಮೇಲೆ ಇಲ್ಲಿ ಫಸ್ಟ್ ದಿನವೇ ನನಗೊಂಥರ ಕಾನ್ಫಿಡೆಂಟ್ ಬಂತು, ನೀವು ಹೇಳಿದ ಮಾತುಗಳು. ಆಮೇಲೆ ನಮ್ಮ ಮಗಳಿಗೂ ಒಂದು ಸ್ವಲ್ಪ ಚೇಂಜಸ್ ಆಯಿತು, ಅವಳು ಖುಷಿ ಪಟ್ಲು.
ಓಕೆ.
ಆಮೇಲೆ ಒಂದು ಸೆಷನಲ್ಲಿ ಎರಡು ಸೆಷನಲ್ಲಿ ಚೇಂಜಸ್ ಆಗ್ತಾ ಹೋಗ್ತ್ಲು. ಆಮೇಲೆ ಅವಳಿಗೆ ಕಾನ್ಫಿಡೆಂಟ್ ಬಂತು. ಆಮೇಲೆ ಟೀಚರ್ಸ್ ಹತ್ರ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ಲು.
Oh nice.
ಆಮೇಲೆ ಟೀಚರ್ಸ್ ಎಲ್ಲ ಹೇಳಿದ್ರು, ಇಲ್ಲ ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾಳೆ, ಇವಾಗ ಮಾತಾಡ್ತಾ ಇದ್ದಾಳೆ, ಪರವಾಗಿಲ್ಲ ಇವಾಗ ಅಂತ ಹೇಳ್ತಾ ಹೋದರು.
Okay
ಮತ್ತು ಎಲ್ಲ ಸೆಷನ್ನು ಅಟೆಂಡ್ ಮಾಡಿದ್ವಿ ನಾವು. ಎಲ್ಲದರಲ್ಲೂ ಒಂದೊಂದು ದಿನ ಒಂದೊಂದು ಸತಿ ಚೇಂಜಸ್ ಕಾಣಿಸ್ತಾನೆ ಇದ್ಲು ಮನೆಯಲ್ಲಿ ಅವಳು. ಎಲ್ಲರ ಹತ್ರ ಮಿಂಗಲ್ ಆಗೋದು, ಮಾತಾಡೋದು, ಭಯ ಇವಾಗ ಭಯ ಇಲ್ಲ ಅವಳಿಗೆ.
okay.
ಎಲ್ಲ ಕಡೆಗೆ ಹೋಗ್ತಾಳೆ, ಎಲ್ಲ ಇಂಡಿಪೆಂಡೆಂಟಾಗಿ ಮಾಡೋಕ್ಕೆ ಶುರು ಮಾಡಿದ್ದಾಳೆ. ಇದೆಲ್ಲ ನೋಡಿ ನಮಗೆ ಖುಷಿ ಆಯಿತು. ಅದಕ್ಕೆ ಎಕ್ಸಾಮ್ ಆದಮೇಲೆ ಮತ್ತೆ ನಿಮ್ಮನ್ನು ಮೀಟ್ ಮಾಡೋಣ ಅಂತ ಇವತ್ತು ಬಂದೆ ನಾನು.
Excellent. Right ಅಮ್ಮ, thank you for sharing your opinion. ಆದರೆ ಒಂದು ಮಗು ಸಹಜವಾದ ಚಟುವಟಿಕೆಗಳನ್ನು ಮಾಡೋದಕ್ಕೂ ಇಷ್ಟೊಂದು ಕಷ್ಟಪಡ್ತಾ ಇದೆ ಅಂದಾಗ ತಂದೆ ತಾಯಿಗೆ ಅಫ್ಕೋರ್ಸ್ ಅದು ನೋಡೋದು ಚೆನ್ನಾಗಿರೋದಿಲ್ಲ.
ಹೌದು,
ಆದರೆ ಆ ಮಗುವಿಗೆ ನಾವು ಕೌನ್ಸಿಲಿಂಗ್ ಕೊಟ್ಟಾಗ ಆ ಟೈಮಲ್ಲಿ ಅಥವಾ ಇನ್ನೊಂದೇನೋ ಕೆಮಿಕಲ್ ಕೊಟ್ಟಾಗ ಬದಲಾವಣೆ ಆಗ್ತಾ ಇಲ್ಲ ಅಂತ ಗೊತ್ತಾದಾಗ ನಾವು ತುಂಬ ಅಸಹಾಯಕ ಆಗ್ಬಿಡ್ತೀವಿ. ಅಯ್ಯೋ ಏನಿದು, ಇದ್ಯಾವ್ದು ಥರ ನಾವು ಟ್ರೀಟ್ ಮಾಡೋದು ಅಂತ. ಆ ಥರ ಚಟುವಟಿಕೆಯಲ್ಲಿ ನೀವು ಇದ್ದೀರಾ?
ಇದ್ವಿ ಮೇಡಮ್, ಇದ್ವಿ.
Yes.
ಆ ಥರನೂ ಆಗಿತ್ತು. ಇದು ಹೆಂಗೆ ಏನು ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಸಿಸ್ಟರ್ ಹೇಳಿದ್ಮೇಲೆ ನನಗಿದು ಗೊತ್ತಾಯಿತು, ಇಲ್ಲ ಇದು ಹೋಗ್ಬೋದು, ಮಾಡ್ಬೋದು, ಏನು ಮತ್ತು ಔಷಧಿ ಇರಲ್ಲ ಅದರಿಂದ, ಮತ್ತು ಸ್ಪಿರಿಚುಯಲಿ ಒಂದು ಮಕ್ಕಳಿಗೆ Connect ಆಗ್ತಾರೆ, ಡಿವೈನ್ ಆಗಿ ಎಲ್ಲ ಕಲಿಬೋದು, ಅವ್ರಿಗೂ ಇದರಲ್ಲೂ ಆಸಕ್ತಿ, ಇದ್ರ ಮೂಲಕನೂ ಅವರು ಸ್ಪಿರಿಚುಯಾಲಿಟಿಗೆ ಎಂಟರ್ ಆಗ್ಬೋದು ಅನ್ನೋದೊಂದು ಅನ್ನಿಸ್ತು ma'am.
Excellent. Oh wow, super. I am very happy because ನಮ್ಮ ಉದ್ದೇಶ ಅದೇ. ಇನ್ಫ್ಯಾಕ್ಟ್ ನನ್ನ ಅಮ್ಮ ಹತ್ರ ವಿಡಿಯೋಕ್ಕಿಂತ ಮುಂಚೆ ಅವ್ರ ಮಗಳದೆಲ್ಲ ಕನ್ಕ್ಲೂಷನ್ ಹೇಗಿದೆಯಾ ಏನು ಅಂತ ಹೇಳಬೇಕಾದ್ರೆ ಹೀಗೆ ಮಾತಾಡ್ತಾ ಹೇಳ್ತಾ ಇದ್ದೆ, ದಯವಿಟ್ಟು ಗಮನಿಸಿ, ತುಂಬ ಮುಖ್ಯ. ನಾವು ಒಂದು ಕಾಯಿಲೆ ಬಂದಾಗ ಕಾಯಿಲೆ ಬಂತು ಹೆಂಗಾರು ಮಾಡೋದು ಸರಿ ಮಾಡ್ಬಿಡ್ತೀವಿ, ಓಹ್ ಕಾಯಿಲೆ ಹೋಯ್ತು ಅನ್ನೋ ಮೈಂಡ್ ಸೆಟ್ಟನ್ನು ಯಾವತ್ತೂ ಕಾಯಿಲೆ ಕಡೆ ಇಟ್ಕೋಬಾರ್ದು. ದಯವಿಟ್ಟು, ತುಂಬ ಒಳ್ಳೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದು. ಬಂತ ಹೇಗೋ ಒಂದು ಹೊಟ್ಟೋಗ್ಲಿ, ಇದು ಕೆಮಿಕಲಿಂದ ಹೋಗ್ಲಿ, ಇಲ್ಲ ದೇವರಿಂದ ಹೋಗ್ಲಿ, ಹರಕೆಯಿಂದ ಹೋಗ್ಲಿ, ಇಲ್ಲ ಈ ಥರದಿಂದ ಹೋಗ್ಲಿ, ಒಟ್ಟಲ್ಲಿ ಹೊಟ್ಟೋಗ್ಲಿ, ಅಫ್ಕೋರ್ಸ್ ಹೋಗ್ಲಿ ಅಂತ ನಮ್ಗೆ ಆಸೆ ಇದೆ, ಹೋಗ್ಬೇಕದು. ಆದರೆ ಆ ಕಾಯಿಲೆ ಬಂದಿರೋ ಉದ್ದೇಶ ಅದನ್ನ ನೀವು ಆದಷ್ಟು ಬೇಗ ಓಡಿಸ್ಬಿಡ್ಲಿ ಅಂತ ಅಲ್ಲ.
ಅದ್ರ ಮೂಲಕ ಹಲವಾರು ವಿಚಾರಗಳನ್ನ ತಿಳ್ಕೊಳ್ಳಿ. ಅಮ್ಮ ಎಷ್ಟು ಚೆನ್ನಾಗಿ ಹೇಳಿದ್ರು, ಆಧ್ಯಾತ್ಮಿಕವಾಗಿ ಒಂದು ಓಪನ್ ಆಗುತ್ತೆ. ಎಕ್ಸಾಕ್ಟ್ಲಿ ಆಧ್ಯಾತ್ಮ ಅಂದ್ರೆ ಏನು? ತನ್ನಂತಾನು ಆಳವಾಗಿ ತಿಳ್ಕೊಳ್ಳುವಂತ, ತನ್ನಂತಾನು ಅನಾವರಣ ಮಾಡ್ಕೊಳ್ಳುವಂತ, ತನ್ನ ಅಂತರ್ಶಕ್ತಿ ಪರಿಚಯ ಮಾಡುವಂತಹ ಒಂದು ಅವಕಾಶವಾಗಿ ಅದು ಬಂದಿರುತ್ತೆ ಅನ್ನೋದನ್ನೇ ಅರ್ಥ ಮಾಡ್ಕೊಳ್ಳೆ. ಬಂತು ಬಂತು ಓಡಿಸ್ಬಿಡೋಣ ಅಂತಂದ್ರೆ ಅದು ಬಂದು ಏನು ಪ್ರಯೋಜನ ಇಲ್ಲ ಅಂತ ಅದೇ ಬೇಜಾರು ಮಾಡ್ಕೊಂಡು ಇವತ್ತು ಎ ಪ್ರಾಬ್ಲಮ್ ಆಗಿ ಬಂದಿರುತ್ತೆ, ನಾಳೆ ದಿನ ಬಿ ಪ್ರಾಬ್ಲಮ್ ಆಗಿ ಬರುತ್ತೆ. ಸೊ ದಯವಿಟ್ಟು ಆ ಥರ ನಿಮಗೆ ನೀವೇ ಫೂಲ್ ಮಾಡ್ಕೋಬೇಡಿ. ಇದನ್ನ ನಾನು ಸಾರಿ ಸಾರಿ ಬೇರೆ ಬೇರೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಅದು ಬಂತು, ಅದಕ್ಕೆ ಇಷ್ಟು ದಿನ ನಾನು ಇದು ಮಾಡ್ತಾ ಇದ್ದೆ, ಈಗ ಹೊಟ್ಟೋಯ್ತಲ್ಲ ಆರಾಮಾಗಿದ್ದೀನಿ ಅಂತ ಎಷ್ಟೋ ಜನ ಆಟಿಟ್ಯೂಡ್ ತೋರಿಸಿದ್ರೆ, ಕೆಲವರು ಹೋದ್ರೆ ಸಾಕಪ್ಪ ಇದು ಅನ್ನೋ ಥರ ಬರೀ ಸಂಕ್ಷಿಪ್ತವಾಗಿ ನೋಡ್ತಾ ಇರ್ತಾರೆ. ಇದು ನೀವು ಆ ಸಮಸ್ಯೆ ಬಂದಿದ್ದಕ್ಕೆ ಕೂತ್ಕೊಂಡು ಯಾಕೆ ಬಂತೆ ಅಂತ ಮಾತಾಡಿಸಿ ಅರ್ಥ ಮಾಡ್ಕೊಳ್ಳೋಷ್ಟು ಸೌಜನ್ಯ ಇಲ್ಲ ನಮ್ಗೆ ತೋರಿಸುತ್ತೆ ಹೊರತು ಇನ್ನೇನು ಅಲ್ಲ. ಪರಿಹಾರ ಹೇಗೋ ಒಂದು ಸಿಗುತ್ತೆ. ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ, ಕೆಮಿಕಲ್ಸ್ ಅಡ್ವಾನ್ಸ್ ಆಗಿದೆ, ಈ ಥರ Healing ಸೈನ್ಸಸ್ ಅಡ್ವಾನ್ಸ್ ಆಗಿದೆ, ಎಲ್ಲ ಅಡ್ವಾನ್ಸ್ ಆಗಿದೆ ಇವತ್ತಿನ ದಿನ. ಆದರೆ ಇದು ಯಾಕೆ ಬಂತು, ಇದು ನನ್ನಲ್ಲಿ ಏನು ಪರಿವರ್ತನೆಯನ್ನು ತಗೊಂಡ್ ಬರ್ತಾ ಇದೆ, ಯಾವ ಹಳೆ ಕಸ ತೆಗಿಯಕ್ ಬಂದಿದೆ. ಯಾಕಂದ್ರೆ ಇವಾಗಿರೋ ಸಮಸ್ಯೆ 15 ವರ್ಷದ ಹಿಂದೆ ಇರೋ ಬೇರಿಂದ ಬಂದಿರಬಹುದು. ಅದನ್ನ ತಿಳ್ಕೊಳ್ದೆ ನೀವು ಸಿಂಪ್ಟಮ್ ಹೊಟ್ಟೋಗು ಸಿಂಪ್ಟಮ್ ಹೊಟ್ಟೋಗು ಅಂದ್ರೆ ನೀವು ನಿಜವಾಗ್ಲೂ ಮೋಸ ಮಾಡ್ತಾ ಇದ್ದೀರಾ ನಿಮ್ ದೇಹಕ್ಕೆ, ಕಾಯಿಲೆಗೆ ಅಂತ ಅರ್ಥ. ಇದು ತುಂಬಾ ಮುಖ್ಯ. ಅದನ್ನೇ ಅಮ್ಮ ಇವಾಗ ಆಧ್ಯಾತ್ಮಿಕವಾಗಿ ಮಗುಗೊಂದು ಓಪನಿಂಗ್ ಬರುತ್ತೆ ಅಂತ ಹೇಳಿದ್ದು. ಇದನ್ನ ಮಕ್ಕಳಿಗೆ ಅವ್ರದ್ದೇ ಆದ ರೀತಿಯಲ್ಲಿ ಹೇಳ್ತೀವಿ, ಭಯ ಇಲ್ಲದೆ, ಓ ಈ ಥರನು wow it's so nice to understand this like this ಅನ್ನೋ ಜಾಯ್ ಬರೋ ರೀತಿ. That is very important. ಇನ್ನು ಅಮ್ಮ, ಎಷ್ಟೋ ಸತಿ ಮಕ್ಕಳಿಗೆ ನಾವು ಅಡ್ವೈಸ್ ಕೊಡ್ಬೇಕಾದ್ರೆ ಯೂಶಲಿ ಪೇರೆಂಟ್ಸ್ಗೆ ಆ ಏಜಲ್ಲಿ ಎದುರು ಮಾತು ಕೊಡ್ತಾರೆ, ನಿಂಗೇನು ಗೊತ್ತು, ನಂಗೆ ಹಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಅಂತ. ಸೊ ಆ ಥರ ಒಂದು ಆಪೋಸಿಷನ್ ಫೇಸ್ ಮಾಡಿ ದುಃಖ ಪಟ್ಟಿದ್ದು ಉಂಟಾ ನೀವು?
ಮಾಡಿದ್ದೀನಿ ಆ ಥರನೂ ಫೇಸ್. ಬಟ್ ಅವಳು ಬೇಗನೆ ಅರ್ಥ ಮಾಡ್ಕೋತಾ ಇದ್ಲು ನಾನು ಹೇಳಿದ ತಕ್ಷಣ. ಒಂದೊಂದ್ಸತಿ ಸೋಂಬೇರಿತನ ಇದ್ರು ಆಮೇಲೆ ಮತ್ತೆ ಅವಳೇ ಬಂದು ಆಯ್ತಮ್ಮ ಇದನ್ನ ಮಾಡ್ತೀನಿ ನಾನು.
<laughs> ಸೊ ಆ ಓಪನ್ನೆಸ್ ಎಕ್ಸಲೆಂಟ್.
ಮಾಡ್ತಾ ಇದ್ಲು.
ಇನ್ಫ್ಯಾಕ್ಟ್ ತುಂಬಾ ವಿಚಾರಗಳು ನಾವು ಈ ಹಿಂದೆ ಅವ್ರ ಸಿಂಪ್ಟಮ್ಸ್ ನೋಡ್ಬೇಕಾದ್ರೆ ಅದರಿಂದ ಮೈಕೈ ನೋವಾಗ್ಲಿ, ಭಯ ಆಗ್ಲಿ, ತಲೆ ನೋವಾಗ್ಲಿ, ಇದೆಲ್ಲ ಅಂದ್ರೆ ಫಿಸಿಕಲ್ ಲೆವೆಲಲ್ಲೂ ಆಕೆಗೆ ಆತಂಕದಿಂದ ಸಮಸ್ಯೆ ಆಗ್ತಾ ಇತ್ತು ಅಂತ.
ಆಗ್ತಾ ಇತ್ತು. ಮತ್ತೆ ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವು ಎದುರ್ಕೊಂಡಿದ್ವಿ. ಈ ತರ ಎಲ್ಲ ಇದೆಯಾ, ಹಿಂಗೆಲ್ಲ ಮಾಡ್ತಾರ ಮಕ್ಳ ಮೇಲೆ, ನಾವು ಇಷ್ಟೊಂದು ದೇವ್ರ ಪೂಜೆ ಮಾಡ್ತೀವಿ, ನಮ್ಗೆ ಯಾಕೆ ಇದು ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಕನೆಕ್ಟ್ ಆಗಲ್ಲ ಅಂತ ನಾನು ಈ ತರ ಥಿಂಕ್ ಮಾಡ್ತಾ ಇದ್ದೆ.
ಅಫ್ಕೋರ್ಸ್ ವಾಸಿ ಆಗ್ತಾ ಇಲ್ಲ ಅಂತ ಬೇರೆ ಬೇರೆ ತರ ಮೈಂಡ್ ಓಡುತ್ತೆ, ನ್ಯಾಚುರಲ್ ಅದು. ಎಸ್.
ಆಮೇಲೆ ಇಲ್ಲಿಗೆ ಬಂದ್ಮೇಲೆ ನೀವು ಮಾತು ಕೇಳಿ ನನಗೆ ಒಂದು ಧೈರ್ಯ ಬಂತು, ಇಲ್ಲ ಇದೆಲ್ಲ ಏನು ಸಮಸ್ಯೆ ಇಲ್ಲ, ಇದೆಲ್ಲ ಒಂದೊಂದೇ ಸೆಷನ್ ಅಲ್ಲಿ ಎಲ್ಲ ಬಿಡುಗಡೆ ಆಗುತ್ತೆ ಅಂತ ನಮ್ಗೆ ಕಾನ್ಫಿಡೆಂಟ್ ಬಂತು.
ಓಕೆ ಅಮ್ಮ, ನಿಮ್ಮ ಮಗಳ ವಿಚಾರವಾಗಿ ಹೇಳುತ್ತಾ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಾನು ಹೇಳ್ತೀನಿ ವೀಕ್ಷಕರಿಗೆ. ತುಂಬಾ ಜನ ಮಾಡೋ ತಪ್ಪೇನು ಅಂದ್ರೆ, ಈಗ ಮಗು ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾ ಅಳ್ತಾ ಇದೆ, ಎಕ್ಸಾಮ್ ಟೆಸ್ಟ್ಗೆಲ್ಲ ಸಕ್ಕ ಟೆನ್ಷನ್ ಮಾಡ್ಕೊಳ್ತಾ ಇದೆ, ಅಥವಾ ಎಲ್ಲಾದ್ರೂ ಹೊರಗಡೆ ಬಾ ಅಂದ್ರೇನೆ ದೊಡ್ಡ ಸೀನ್ ಮಾಡ್ತಾ ಇದೆ, ಈ ತರ ಎಲ್ಲ ಆದಾಗ ಬಿಡು ಏಜು, ಬಿಡೋ ಮಾಮೂಲಿ, ಬಿಡು ಮಾಮೂಲಿ ಅಂತ ತುಂಬಾ ಇಗ್ನೋರ್ ಮಾಡ್ತಾರೆ.
ಅಂದರೆ ಇದನ್ನ ಸಮಸ್ಯೆ ಅಂತ ನೋಡೋಕ್ಕೆ ಅವ್ರಿಗೆ ಆ ಒಂದು ಮೈಂಡ್ ಸೆಟ್ಟೇ ಇರಲ್ಲ ಪೇರೆಂಟ್ಸ್ಗೆ, ಓ ನನ್ನ ಮಗುಗೆ ಆ ಥರ ಸಮಸ್ಯೆ ಎಲ್ಲ ನಾನು ಒಪ್ಕೊಳ್ಳಲ್ಲ ಅಂತ.
ಹ್ಞೂ, ಹೌದೌದು, ಒಪ್ಕೊಳ್ಳಲ್ಲ, ಹೌದು ಮೇಡಮ್.
ಬಟ್ ಅದೇ ಅದರ ಒಂದು ಗಟ್ಟಿ ಪರ್ಸನಾಲಿಟಿಗೆ ಒಂದು ದಾರಿ ಆಗತ್ತೆ ಅನ್ನೋಷ್ಟು ಮೆಚುರಿಟಿ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು.
ಹ್ಞೂ, ಹೌದು ಮೇಡಮ್, ಹೌದು.
ಸೊ ಪೇರೆಂಟ್ಸ್ಗೆ ಆ ಮೆಚುರಿಟಿ ಇದ್ದಾಗ ಮಾತ್ರ ಆ ಪಾಸಿಟಿವ್ ವೈಬ್ಸನ್ನು ಮಕ್ಳಿಗೂ ಕೊಡೋಕ್ಕೆ ಸಾಧ್ಯ.
ಹ್ಞೂ, ಹೌದು.
ಎಷ್ಟೋ ಸತಿ ನಾವು ಡೈರೆಕ್ಟಾಗಿ ಹೆಲ್ಪ್ ಮಾಡೋಕೆ ಆಗದೆ ಇರ್ಬೋದು, ಬಟ್ ಅಟ್ಲೀಸ್ಟ್ ನಮ್ಗೆ ಅವೇರ್ನೆಸ್ ಇದ್ದರೆ ಓ ಇದು ಇದರಿಂದನೇ ಆಗ್ತಾ ಇರ್ಬೋದು.
ಹ್ಞೂ
ಆ್ಯಂಡ್ ನಾನು ಸುಮಾರು ವೀಡಿಯೋಲಿ ಹೇಳಿದ್ದೀನಿ, ಎಷ್ಟೋ ಸತಿ ಮಕ್ಕಳು ಅಮ್ಮ ನಂಗೆ ವಲ್ಗರ್ ಥಾಟ್ಸ್ ಬರ್ತಾ ಇದೆ, ಅಪ್ಪ ನಂಗೆ ಹಿಂಗಾಗ್ತಾ ಇದೆ ಹೇಳ್ಕೊಳಕ್ಕಾಗಲ್ಲ. ನಾವು ಎಷ್ಟೇ ಫ್ರೆಂಡ್ಲಿ ಆಗಿದ್ರು ಅಟ್ಲೀಸ್ಟ್ ಅದೊಂದು ಆಪರ್ಚುನಿಟಿ ಮಗುಗೆ ಡಿಸ್ಟರ್ಬ್ ಆದಾಗ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅನ್ನೋದು.
ಹ್ಞೂ, ಹೌದು ಹೌದು. ಹ್ಞೂ, ಹೌದು ಮೇಡಮ್.
ಎಸ್, ಇನ್ನು ಕನ್ಕ್ಲೂಷನ್ ನಮ್ಮ ವೀಕ್ಷಕರಿಗೆ ಔಷಧರಹಿತ ಚಿಕಿತ್ಸೆ ಬಗ್ಗೆ, ಅಂತರ್ಮನಸ್ಸಿನ ಶಕ್ತಿ ಬಗ್ಗೆ, ಭಾವನೆಗಳನ್ನು ಸೂಕ್ತವಾಗಿ ಅರ್ಥ ಮಾಡ್ಕೊಳ್ಳೋದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ ಹ್ಞೂ. ಹಾಂ ಮೇಡಮ್, ಇವಾಗ ನಾವು ಮಕ್ಳಿಗೆ ಹೇಗೆ ಹೊಸ ಬಟ್ಟೆ, ತಿಂಡಿ, ಊಟ ಎಲ್ಲ ಹೆಂಗೆ ಕೊಡಿಸ್ತೀವಿ, ಹಂಗೆ ಈ ಮೈಂಡ್ ರಿಲ್ಯಾಕ್ಸೇಷನ್ಗೂ ಇದು ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅಂತ ಹೇಳ್ತೀನಿ.
ಕರೆಕ್ಟ್, ಇಂಪಾರ್ಟೆನ್ಸ್ ಕೊಡಬೇಕು. ಎಕ್ಸಲೆಂಟ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮಕ್ಕಳು ಎಷ್ಟೇ ಟೆಕ್ಸ್ಟ್ ಬುಕ್ ಓದಿದ್ರು ಅದರಲ್ಲಿ ಭಾವನೆ, ಆಧ್ಯಾತ್ಮ ಅಥವಾ ಅಂತರ್ಮನಸ್ಸಿನ ವಿಚಾರ ಅಥವಾ Mental Health ಬಗ್ಗೆ ಈ ಥರದ್ದು ಯಾವ ಥರ ಇದನ್ನು ಕನೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇರೋದಿಲ್ಲ.
ಹಾಂ, ಹೌದು ಹೌದು. ಹ್ಞೂ,
ಸೊ ದಯವಿಟ್ಟು ನೀವು ಎಕ್ಸ್ಟ್ರಾ ಎಫರ್ಟ್ ಅದಕ್ಕೆ ಹಾಕಿ ಪೇರೆಂಟ್ಸ್ ಆಗಿ ಅವ್ರಿಗೆ ಅದನ್ನು ಅರ್ಥ ಮಾಡಿಸಿ.
ಹೌದೌದು. ಹಾಕ್ಬೇಕು. ಹಾಂ, ಹೌದು, ಗಮನಿಸಿ ನಾವು ಇವ್ರಿಗೆ ಬೇರೆ ಏನು ಬರೀ ಆಟ ಸಾಮಾನು, ಬಟ್ಟೆ, ಮೊಬೈಲು, ಡ್ರೆಸ್ಸು ಇದರಲ್ಲೇ ನಾವು ಹೊರ್ಟೋಗ್ಬಿಟ್ಟಿರ್ತೀವಿ.
ಹೌದು,
ಬಟ್ ಮೆಂಟಲ್ಲಿ ಅವ್ರಿಗೆ ಏನು ಬೇಕಾಗಿದೆ ಅನ್ನೋದನ್ನ ನಾವು ಫೈಂಡ್ ಔಟ್ ಮಾಡಿ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ಎಕ್ಸಲೆಂಟ್, ಎಕ್ಸಲೆಂಟ್, ಸೂಪರ್ ಅಮ್ಮ, thank you so much.
Thank you.
Yes ವೀಕ್ಷಕರೇ, ನಾನು ಆಗಲೇ ಹೇಳ್ತಾ ಇದ್ದೆ, ನೆನಪಿದೆಯಾ ನಿಮಗೆ? ಎರಡು ಲಿಸ್ಟ್ ಮಾಡಿ, ಉದ್ವೇಗದಿಂದ ಬಂದಂತಹ ಗುರಿಗಳು ಮತ್ತು ನಿಮ್ಮ ಸ್ಫೂರ್ತಿಯಿಂದ ಬಂದಂತಹ ಗುರಿಗಳ ಎರಡು ಬೇರೆ ಬೇರೆ ಗುರಿಗಳ ಲಿಸ್ಟನ್ನು ಮಾಡಿ ಅಂತ. ಈಗ ಮೊದಲು ನಾನು ಉದಾಹರಣೆ ಕೊಟ್ಟೆ, ಸ್ಫೂರ್ತಿಯಿಂದ ಬಂದಂತಹ ಗುರಿಗಳು ಖಂಡಿತ ನೀವು ಇಷ್ಟೊತ್ತಿಗೆ ಸಮಾಧಾನವಾಗಿ ಯೋಚನೆ ಮಾಡಿದರೆ ನಿಮ್ಗೆ ಗೊತ್ತಿರುತ್ತೆ. ಅದು ನನಗೆ ಟ್ರಾವೆಲ್ ಮಾಡಬೇಕು ಅಂತ ಆಸೆ ಇದೆ ಅನ್ನೋದಿರಬಹುದು, ಒಂದಷ್ಟು ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದುತ್ತೆ ಅನ್ನೋದಿರಬಹುದು, ಅಥವಾ ಧ್ಯಾನ ಶಿಬಿರಕ್ಕೆ ಹೋಗಬೇಕು ಅನ್ನೋದಿರಬಹುದು, 10 ಜನಕ್ಕೆ ಅನ್ನದಾನ ಮಾಡಬೇಕು ಅನ್ನೋದಿರಬಹುದು, ಅಥವಾ ನಾನು ಎಕ್ಸಾಂಪಲ್ ನಾನು ಡಾಕ್ಟರ್ ಆಗಿ 10 ಜನಕ್ಕೆ ಸರಿಯಾದ ಚಿಕಿತ್ಸೆನ ಕೊಡಬೇಕು ಅನ್ನೋದಿರ್ಬೋದು, ಅಥವಾ ಪೊಲೀಸ್ ಆಗಿ ಸರಿಯಾದ ಲಾ ಆ್ಯಂಡ್ ಆರ್ಡರ್ ಫಾಲೋ ಮಾಡಬೇಕು ಅನ್ನೋದಿರ್ಬೋದು. ಇದೆಲ್ಲ ತನ್ನಾಗಿ ತಾನೇ ಸ್ಫೂರ್ತಿಯಿಂದ ಬರುವಂಥದ್ದು. ಆದರೆ ಎಷ್ಟೋ ಸರಿ ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಆ ಉದ್ವೇಗದಿಂದ ಬರುವಂಥ ಗುರಿಗಳಿರುತ್ತೆ. ಇದರಿಂದ ನಾನು ಇಷ್ಟು ಪ್ರಮೋಷನ್ ತಗೊಳ್ಳೇಬೇಕಿಲ್ಲ ಅಂದ್ರೆ ಹಾಗಾಗ್ಬಿಡುತ್ತೆ, ಇದಾಗ್ಲೇಬೇಕಿಲ್ಲ ಅಂದ್ರೆ ಹೀಗಾಗ್ಬಿಡುತ್ತೆ ಅಂತ. ಈ ಎರಡನೇ ಪಟ್ಟಿ ಬಗ್ಗೆ ನಾವು ಎಷ್ಟೋ ಸತಿ ಯೋಚನೆ ಮಾಡ್ತಾರಲ್ಲ. ಸೊ ಯಾರ್ಯಾರಿಗೆ ಈ ಉದ್ವೇಗದ ಪಟ್ಟಿ ಉದ್ದ ಬೆಳ್ಕೊಂಡು ಹೊರಟೋಗಿದ್ಯೋ ನೀವೇನ್ ಮಾಡಿ ಅಂದ್ರೆ ಅದರ ಹಿಂದೆ ಇರುವ ಆಧ್ಯಾತ್ಮಿಕ ಸ್ಫೂರ್ತಿಯನ್ನು ಅನಲೈಸ್ ಮಾಡಿ. ಫಾರ್ ಎಕ್ಸಾಂಪಲ್, ಆಗಲೇ ನಾನು EMI ಕಟ್ಟಬೇಕು, ಸಾಲ ಇದೆ, ಅದು ಇದು ಭಯ ಇದ್ರೆ ಅದು ಕ್ಲಿಯರ್ ಆದ್ಮೇಲೆ ಏನು ಒಳ್ಳೆತನವನ್ನು ನೀವು ಅನುಭವಿಸ್ತೀರಾ, ಆವಾಗ ನಿಮಗೆ ಸೇವಿಂಗ್ಸ್ ಆಗೋಕ್ಕೆ ಶುರು ಆಗುತ್ತೆ. ಆವಾಗ ನೀವು ಇಷ್ಟ ಬಂದದ್ದು ಮಾಡ್ಬೋದು, ನೀವು ಸಂಗೀತಕ್ಕೆ ಸೇರ್ಕೋಬೋದು, ಇಲ್ಲ ಟ್ರಾವೆಲ್ ಮಾಡ್ಬೋದು, ಇಲ್ಲ ನೀವು ತುಂಬ ದಿನದಿಂದ ಏನೋ ತಗೋಬೇಕು ಅಂತ ಇದ್ರಿ ಅದೊಂದು ಯಾವುದೋ ಆಧ್ಯಾತ್ಮಿಕ ವಸ್ತು ಇರ್ಬೋದು, ಮತ್ತೊಂದು ಇರ್ಬೋದು, ಅದು ಮಾಡಬಹುದು ಅಂತ ಅದು ಒಂದು ಪಾಸಿಟಿವ್ ಆಗಿರೋ ಔಟ್ಕಮ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ತೀನಿ ಅಂತ ಈ ಉದ್ವೇಗದ ಗುರಿಗೂ ನೀವು ನಿಧಾನವಾಗಿ ಉದ್ವೇಗವನ್ನು ತೆಗೆದು ಅಲ್ಲೂ ಕೂಡ ಒಂದು ಪಾಸಿಟಿವ್ ಸ್ಫೂರ್ತಿಯ ಗುರಿಯನ್ನು ಅಟ್ಯಾಚ್ ಮಾಡಿ. ಇನ್ನು ಖಂಡಿತ ನಾವು ಬ್ಯಾಲೆನ್ಸ್ ಮಾಡಬೇಕು. ಸ್ಫೂರ್ತಿಯ ಗುರಿಗಳನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ತುಂಬಬೇಕು. ಅವರು ಅಟ್ಲೀಸ್ಟ್ ಒಂದು 17-18 ಆಗೋವರೆಗೂ ಅವ್ರಿಗೆ ಉದ್ವೇಗದ ಗುರಿಗಳ ಬಗ್ಗೆ ಹೇಳಬಾರ್ದು.
ನಾವೇನು ಮಾಡ್ತೀವಿ, ಓದು ಇಲ್ಲಾಂದರೆ ಸೈಕಲ್ ಶಾಪ್ ಇಟ್ಬಿಡ್ತೀಯಾ, ಓದು ಇಲ್ಲಾಂದರೆ ಪೇಪರ್ ಏನಾದ್ರು ಆಗೋಗ್ತೀಯಾ, ಓದು ಇಲ್ಲಾಂದರೆ ನಿಮ್ಮ ಅಪ್ಪನ ಥರ ನಿನ್ನ ಇದು ಮಾಡಿಬಿಡ್ತಾರೆ, ಏನೇನೋ ಹೇಳಿ ಹೇಳಿ ಅದಕ್ಕೆ ಗುರಿ ಅಂದ್ರೇ ಭಯ ಆಗ್ಬಿಡುತ್ತೆ.
ಹೌದು ಹೌದು ಮ್ಯಾಮ್.
ಇನ್ನು ಗೋಲ್ ಸೆಟ್ಟಿಂಗ್ ಮಾಡೋದ್ರೆ ಬೇಡಪ್ಪ, ನನ್ನ ಗೋಲೇ ಬೇಡ ಲೈಫಲ್ಲಿ ಅಂತ ಹೇಳ್ತಿರ್ತಾರೆ.
ಹ್ಞೂ, ಹೌದು.
ಸ್ಫೂರ್ತಿಯ ಗುರಿಗಳನ್ನು, ಅದಕ್ಕೆ ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರೊಂದು ಸ್ಪೀಚಲ್ಲಿ ಅದ್ಭುತವಾಗಿ ಹೇಳ್ತಾರೆ, ನೀನು ಏನಾಗ್ತೀಯಾ ಏನಾಗ್ತೀಯಾ ಅಂತ ಕೇಳಿದ್ ಬಿಟ್ಬಿಟ್ಟು ಏನೇನು ಮಾಡ್ತೀಯಾ ನೀನು ಏನೇನು ಮಾಡ್ತೀಯಾ ದೇಶಕ್ಕೆ ಅಂತ ಕೇಳಿ, ಆಗ ಮಗು ಬರೀ ಒಂದು ಯಾವುದೋ ಒಂದು ಪ್ರೊಫೆಷನ್ ಅಲ್ಲ, ಇಡೀ ದೇಶಕ್ಕೆ ಒಳ್ಳೇದು ಮಾಡೋ ಥರ ಮೈಂಡ್ ಸೆಟ್ಟನ್ನು ಬೆಳೆಸ್ಕೊಳ್ಳುತ್ತೆ ಅಂತ.
ಏನು ಹಾಂ ಹಾಂ ಹ್ಞೂ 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 ಹ್ಞೂ.
ಯಾಕಂದ್ರೆ ಎಷ್ಟೋ ಸತಿ ಪ್ರೊಫೆಷನಲ್ ಇರೋದನ್ನ ನಾವು ಮಾಡ್ತಾನೆ ಇರಲ್ಲ ಅಲ್ವಾ?
ಹೌದೌದು.
ಅದೇ ನೀನು ಏನು ಮಾಡ್ತೀಯ ಅಂದರೆ ಯಾವ ಫೀಲ್ಡಲ್ಲಿ ಬೇಕಾದರೂ ಅದನ್ನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸು ಕೂಡ ಹೆಚ್ಚಾಗತ್ತೆ. ಇದು ನಾವೆಲ್ಲರೂ ಇನ್ಸ್ಪಿರೇಷನ್ ಗೋಲ್, ಸ್ಫೂರ್ತಿಯ ಗುರಿಗಳನ್ನು ಪಟ್ಟಿ ಮಾಡಿದಾಗ ನಮಗಾಗಲಿ ನಮ್ಮ ಮಕ್ಕಳಿಗಾಗಲಿ ಅದು ಖಂಡಿತ ಸಹಾಯ ಮಾಡುತ್ತೆ. ಸೊ ಗುರಿಯ ಪಟ್ಟಿಯನ್ನು ಮಾಡಿ, ಉದ್ವೇಗದ ಪಟ್ಟಿಯನ್ನು ಕಮ್ಮಿ ಮಾಡ್ಕೊಳ್ಳಿ, ಅಲ್ಲಿರೋ ಉದ್ವೇಗಕ್ಕೂ ಒಂದು ಸ್ಫೂರ್ತಿಯ ಕನೆಕ್ಷನ್ನ ಹಾಕ್ಕೊಳ್ಳಿ. ಆಗ ಅಮ್ಮ ಹೇಳ್ದಾಗೆ ಯಾವುದೋ ಒಂದು ಎಕ್ಸಾಮು ಟೆಸ್ಟು ಬಂದಾಗ ವಿಪರೀತ ಉದ್ವೇಗ ಮಾಡ್ಕೊಂಡ್ಬಿಡೋದು, ಅದಾಗಲಿಲ್ಲ ಇಷ್ಟು ಮಾರ್ಕ್ಸ್ ಬರಲಿಲ್ಲ ಅಂದರೆ ಪ್ರಪಂಚನೇ ಮುಳುಗೋಯ್ತು ಅಂತ ಹೇಳೋದು, ಅಥವಾ ಅಯ್ಯೋ ಏನು ಮಾಡಿಬಿಡ್ತಾರೋ ಅನ್ನೋ ಭಯ, ಇದನ್ನೆಲ್ಲ ಮಗು ಸಹಜವಾಗಿ ತನ್ನ ಒಳಗಡೆಯಿಂದ ಬಿಡೋಕ್ಕೂ ಸಹಾಯ ಆಗುತ್ತೆ. ಆ್ಯಂಡ್ ನಿಮಗೂ ವೈಯಕ್ತಿಕವಾಗಿ ನಿಮ್ಮ ಜೀವನದಲ್ಲೂ ಅದು ಲಾಭದಾಯಕ ಆಗುತ್ತೆ. ವೀಕ್ಷಕರೇ, ಔಷಧ ರಹಿತ ಚಿಕಿತ್ಸೆಯ ಲಾಭ ಪಡಿಬೇಕು ಅಂದರೆ ಮೊದಲು ನಾವು ಈ ಸಣ್ಣ ಪುಟ್ಟ ವಿಚಾರಗಳನ್ನು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಳ್ಬೇಕು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಆಪ್ತರಲ್ಲೂ ಹಂಚ್ಕೊಳ್ಳಿ. ಎಕ್ಸಾಮ್ಸು ರಿಸಲ್ಟ್ಸು ಅಂತ ಎಷ್ಟೋ ಪೋಷಕರು ಟೆನ್ಷನ್ ಆಗಿಬಿಟ್ಟಿರ್ತಾರೆ, ಮಕ್ಳಿಗೂ ಟೆನ್ಷನ್ ಕೊಡ್ತಾ ಇರ್ತಾರೆ, ಅವ್ರಿಗೆಲ್ರಿಗೂ ಹೆಲ್ಪ್ ಆಗುತ್ತೆ. ಅಮ್ಮ, thank you so much.
Thank you.
And overall ಇಲ್ಲಿ ನಡೆದ Healing ಸೆಷನ್ಸು, ನಮ್ಮ ಸಂಸ್ಥೆ ಒಂದು ಸೆಟಪ್, ಇದೆಲ್ಲ ಹೇಗೆ ಇಷ್ಟ ಆಯಿತು ನಿಮಗೆ?
ತುಂಬ ಇಷ್ಟ ಆಯಿತು ma'am.
Thank you, thank you so much for your opinion ಅಮ್ಮ. ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಆದಷ್ಟು ಬೇಗ ಮತ್ತೊಮ್ಮೆ ಭೇಟಿ ಆಗ್ತೀನಿ. ನಮ್ಮ Dr Purvi Jayaaraj ಕನ್ನಡ ಮತ್ತು ಇಂಗ್ಲಿಷ್ ಯೂಟ್ಯೂಬ್ ಚಾನಲ್ಗಳಿಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇದೇ ಭಾನುವಾರ ಮ್ಯಾನಿಫೆಸ್ಟೇಷನ್ ವರ್ಕ್ಶಾಪ್, Special workshop ಒಂದು ನಡೆಸ್ತಾ ಇದ್ದೀವಿ. ಅಂದರೆ ಈ ಮ್ಯಾನಿಫೆಸ್ಟೇಷನ್ ವರ್ಡ್ ತುಂಬ ಆಫನ್ ಆಗಿ ಕೇಳ್ತಾ ಇರ್ತೀವಿ, ಇದೆಲ್ಲ ನಿಜನಾ, ನಮ್ಮ ಗುರಿಗಳನ್ನು ನಮ್ಮ ಸುಪ್ತ ಮನಸ್ಸಿಂದ ಅಚೀವ್ ಮಾಡ್ಬೋದಾ, ಇದು ಹೇಗೆ ಸಾಧ್ಯ, ಇದನ್ನೆಲ್ಲ ನಾವು ಅದ್ರ ಮೂಲಕ ಅರ್ಥ ಮಾಡ್ಕೊಳ್ಬಹುದು. ಮತ್ತೆ ಸಿಗ್ತೀನಿ ಅಮ್ಮ, thank you, ನಮಸ್ಕಾರ ವೀಕ್ಷಕರೇ.
ನಮಸ್ತೆ.